ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಜಾತಕದಲ್ಲಿ ಯಾರದೇ ಒಂದು ಜಾತಕದಲ್ಲಿ ಅನೈತಿಕ ಸಂಬಂಧ ಯೋಗ ಅಂದರೆ extra marital affairs ಯಾವ ಥರ ಇರ್ತದಂತ ಚೆಕ್ ಮಾಡೋಣ. ಜಾತಕದಲ್ಲಿ ಅನೈತಿಕ ಸಂಬಂಧ ಯೋಗ ಇರಬೇಕಾದ್ರೆ ಕೆಲವು ಪ್ರಮುಖ ಸೂತ್ರಗಳಿದೆ. ಅಂದರೆ ಜಾತಕದ ಆಯಾ ಸ್ಥಾನದಲ್ಲಿ ಕೆಲವು ಗ್ರಹಗಳ ಕಾಂಬಿನೇಷನ್ ಇದ್ದರೆ ಈ ಥರ ಒಂದು ಅನೈತಿಕ ಸಂಬಂಧ ಯೋಗ ಆಗುತ್ತೆ. ಇದರಲ್ಲಿ ಮೊದಲನೇ ಕಾಂಬಿನೇಷನ್ ಅಂದರೆ ಈ ಲಗ್ನದಲ್ಲಿ ಏನಾದರೂ ಶುಕ್ರ ಮತ್ತು ಮಂಗಳ ಇದ್ದರೆ, ಅಂದರೆ ಇದು ಯಾವುದೇ ಒಂದು ಲಗ್ನ ಅಂತ ತಿಳ್ಕೊಳ್ಳಿ. ಉದಾಹರಣೆಗೆ ಇದು ಸಿಂಹ ಲಗ್ನ ಅಂತ ತಿಳ್ಕೊಳ್ಳಿ. ಯಾವುದೇ ಒಂದು ಲಗ್ನದಲ್ಲಿ ಶುಕ್ರ ಮತ್ತು ಮಂಗಳ ಲಗ್ನದಲ್ಲಿ ಇದ್ದರೆ ಅದು ಖಂಡಿತವಾಗಿ ಅನೈತಿಕ ಸಂಬಂಧ ಯೋಗವನ್ನು ಕೊಡುವಂಥ ಸಾಮರ್ಥ್ಯ ಹೊಂದಿರ್ತದೆ. ಅಂದರೆ ಯಾವುದೇ ವ್ಯಕ್ತಿಗಳ ಒಂದು ಕುಂಡಲಿಯಲ್ಲಿ ಲಗ್ನದಲ್ಲಿ ಶುಕ್ರ ಮತ್ತು ಮಂಗಳ ಇದ್ದರೆ ಅದು ಅನೈತಿಕ ಸಂಬಂಧ ಯೋಗವನ್ನು ಉಂಟು ಮಾಡುವಂಥ ಒಂದು ಸಾಮರ್ಥ್ಯ ಹೊಂದಿರ್ತದೆ ಅಂತ ಹೇಳ್ಬೋದು. ಆಮೇಲೆ ನೆಕ್ಸ್ಟು ಕಾಂಬಿನೇಷನ್ ಅಂತ ಹೇಳಿದ್ರೆ ಲಗ್ನದಿಂದ ಪಂಚಮದಲ್ಲಿ ಶನಿ, ಶುಕ್ರ ಮತ್ತು ಮಂಗಳ ಇದ್ದರೆ, ಉದಾಹರಣೆಗೆ ಇದು ಸಿಂಹ ಲಗ್ನ ಅಂತ ತಿಳ್ಕೊಳ್ಳಿ. ಲಗ್ನದಿಂದ ಪಂಚಮದಲ್ಲಿ ಅಂದರೆ 1 2 3 4 5, ಲಗ್ನದಿಂದ ಪಂಚಮದಲ್ಲಿ ಶನಿ, ಶುಕ್ರ ಮತ್ತು ಕುಜ. ಲಗ್ನದಿಂದ ಪಂಚಮದಲ್ಲಿ ಶನಿ, ಶುಕ್ರ ಮತ್ತು ಮಂಗಳ ಇದ್ದರೆ ಇದು ಕೂಡ ಅನೈತಿಕ ಸಂಬಂಧ ಯೋಗನ ಕೊಡ್ಬೋದು. ಅಂದರೆ ಅದು ನಿಮ್ಮದು ಲಗ್ನ ಯಾವುದೇ ಇರಲಿ, ಇಲ್ಲಿ ನಾನು ಸಿಂಹ ಲಗ್ನ ಅಂತ ತಗೊಂಡಿದ್ದೇನೆ ಅಷ್ಟೇ. ಲಗ್ನದ ಪಂಚಮದಲ್ಲಿ ಶನಿ, ಶುಕ್ರ ಮತ್ತು ಮಂಗಳ ಇದ್ದರೆ ಇದು ಕೂಡ ಅನೈತಿಕ ಸಂಬಂಧ ಯೋಗವನ್ನು ಕೊಡ್ಬೋದು. ಆಮೇಲೆ ನೆಕ್ಸ್ಟ್ ಕಾಂಬಿನೇಷನ್ ಅಂತ ಹೇಳಿದರೆ ಈ ಏನಾದರೂ ಲಗ್ನದಿಂದ ಸಪ್ತಮದಲ್ಲಿ ಕುಜ ಮತ್ತು ಶುಕ್ರ ಇದ್ದರೆ, ಉದಾಹರಣೆಗೆ ಇದು ಮೇಷ ಲಗ್ನ ತಿಳ್ಕೊಳ್ಳೋಣ. ಇಲ್ಲಿ 1 2 3 4 5 6 7, ಇಲ್ಲಿ ಲಗ್ನದಿಂದ ಏಳನೇ ಮನೆಯಲ್ಲಿ ಕುಜ ಮತ್ತು ಶುಕ್ರ ಇದ್ದರೆ ಇದು ಕೂಡ ಅನೈತಿಕ ಸಂಬಂಧವನ್ನು ಕೊಡ್ಬೋದು. ಲಗ್ನದಿಂದ ಏಳನೇ ಮನೆಯಲ್ಲಿ ಶುಕ್ರ ಮತ್ತು ಮಂಗಳ ಇದ್ದರೂ ಕೂಡ ಇದು ಅನೈತಿಕ ಸಂಬಂಧವನ್ನು ಕೊಡ್ಬೋದು. ಅದೇ ಒಂದು ವೇಳೆ ಇಲ್ಲಿ ಲಗ್ನದಿಂದ ಸಪ್ತಮದಲ್ಲಿ ಒಂದು ವೇಳೆ ಶನಿ ಮತ್ತು ಶುಕ್ರ ಮತ್ತು ರಾಹು ಇದ್ದರೆ, ಉದಾಹರಣೆಗೆ ಇಲ್ಲಿ ಇದು ಲಗ್ನ ಅಂತ ತಿಳ್ಕೊಳ್ಳೋಣ, ಕಟಕ ಲಗ್ನ 1 2 3 4 5 6 7, ಇಲ್ಲಿ ಲಗ್ನದಿಂದ ಸಪ್ತಮದಲ್ಲಿ ಶನಿ, ಆಮೇಲೆ ಶುಕ್ರ, ಆಮೇಲೆ ರಾಹು ಇದ್ದರೂ ಕೂಡ ಇದು ಅನೈತಿಕ ಸಂಬಂಧ ಯೋಗವನ್ನು ಕೊಡ್ತದೆ.
ಆಮೇಲೆ ನೆಕ್ಸ್ಟ್ ಕಾಂಬಿನೇಷನ್ ಅಂತ ಹೇಳಿದ್ರೆ ಸಪ್ತಮದಲ್ಲಿ ಏನಾದರೂ ಬುಧ ಮತ್ತು ಶುಕ್ರ ಇದ್ದರೆ, ಉದಾಹರಣೆಗೆ ಇದು ಲಗ್ನ ಅಂತ ತಿಳ್ಕೊಳ್ಳೋಣ, ಇದು ಮೀನ 1 2 3 4 5 6 7, ಇಲ್ಲಿ ಸಪ್ತಮದಲ್ಲಿ ಬುಧ ಮತ್ತು ಶುಕ್ರ ಇದ್ದರೂ ಕೂಡ ಇದು ಅನೈತಿಕ ಸಂಬಂಧವನ್ನು ಕೊಡ್ತದೆ. ಸಪ್ತಮ ಸ್ಥಾನದಲ್ಲಿ ಬುಧ ಶುಕ್ರ ಇದ್ದರೂ ಕೂಡ ಅನೈತಿಕ ಸಂಬಂಧ ಯೋಗನ ಕೂಡ ಕೊಡ್ತದೆ. ಮತ್ತು ನೆಕ್ಸ್ಟು ಕಾಂಬಿನೇಷನ್ ಅಂತ ಹೇಳಿದ್ರೆ ಇದು ಲಗ್ನದಿಂದ ಸಪ್ತಮದಲ್ಲಿ ಏನಾದರೂ ಶನಿ ಚಂದ್ರ ಇದ್ದರೆ, ಉದಾಹರಣೆಗೆ ಇದು ಲಗ್ನ ಅಂತ ತಿಳ್ಕೊಳ್ಳೋಣ, 1 2 3 4 5 6 7, ಇಲ್ಲಿ ಸಪ್ತಮದಲ್ಲಿ ಶನಿ ಚಂದ್ರ ಇದ್ದರೂ ಕೂಡ ಇದು ಅನೈತಿಕ ಸಂಬಂಧ ಯೋಗನ ಕೊಡ್ತದೆ. ಇದು ನಾನು ಹೇಳಿರುವಂಥ ಯೋಗ ಎಲ್ಲ ಇದು ಅಂದರೆ ನೀವು ಸೀರಿಯಸ್ ಆಗಿ ತಗೊಳ್ಳಿಕ್ಕಿಲ್ಲ, ಯಾಕಂದರೆ ಇದು ಗುರು ತುಂಬ ಸ್ಟ್ರಾಂಗ್ ಇದ್ದರೆ ಮತ್ತು ಗುರು ದೃಷ್ಟಿ ಈ ಯುತಿಗೆ ಇದ್ದರೆ ಇದು ಯೋಗ ಬ್ರೇಕ್ ಆಗ್ತದೆ. ಆ ಕಾರಣ ಇದೊಂದು ನಾನು ನಿಮಗೆ ಇನ್ನೂ ಇನ್ಫಾರ್ಮೇಷನ್ ಮಾತ್ರ ಹೇಳ್ತಾ ಇರೋದು. ಇದು ಅನೈತಿಕ ಸಂಬಂಧ ಯೋಗವನ್ನು ಕೊಡುವಂಥ ಒಂದು ಯುತಿಗಳು.